ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟ ನಗರದ ಡಾ.ಬಿ.ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಉರ್ಫ್ ಮುನ್ನಾ, ಕ್ರೀಡಾ ಸಮಿತಿಯ ಸದಸ್ಯ ಮಹದೇವ ಪ್ರಸಾದ್, ಕ್ರೀಡಾ ಇಲಾಖೆ ಉಪನಿರ್ದೇಶಕರು ಸುರೇಶ್, ಎಎಸ್ಪಿ ಶಶಿಧರ್, ಶ್ರೀನಿವಾಸ್ ಗೌಡ, ಕಿರಣ್ ಕುಮಾರ್ ಸ್ವಾಮಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ನನಗಾಗ ಒಂದು ಬಹುಮಾನವನ್ನು ಕೊಟ್ಟಿದ್ರೆ ನಾನು ಒಳ್ಳೆ ಕ್ಯಾಚ್ ಮಾಡ್ತಿದ್ದೆ. ಹಾಗಾಗಿ ಈಗ ನಾನು ಹೇಳೋದಿಷ್ಟೇ, ನಿಮ್ಮನ್ನು ಯಾರು ಇಲ್ಲಿಂದ ಕರ್ಕೊಂಡು ಹೋಗ್ತಾರೋ ಅವರು ಬಹಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಏನ್ ಮಾಡ್ಬಿಟ್ಟು ನೀವು ಮಾಡ್ಕೊಳ್ಳಿ, ನಾನೆಲ್ಲ ಕೂತ್ಕೋತೀನಿ ಅಂದ್ರೆ ಖಂಡಿತವಾಗಿ ನಿಮ್ಮನ್ನ ಬೇರೆ ಬೇರೆ ಗೆಲ್ಬೋದು. ನೀವು ರನ್ನಿಂಗ್ ರೇಸ್ಗಳಲ್ಲಿ ಹೆಚ್ಚು ಕಡಿಮೆ ಗೆದ್ಕೋ, ಆದ್ರೆ ಟೀಮ್ ಇದೆಯಲ್ಲ, ನೀವು ಏನು ಖೋಖೋ, ವಾಲಿಬಾಲ್, ಕಬಡ್ಡಿ ಇಂಥದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಖಂಡಿತವಾಗಿ. ಹಾಗಾಗಿ ನಮ್ಮ ಕಡೆಯಿಂದ ನಮ್ಮನ್ನ ಕರ್ಕೊಂಡು ಹೋದಂತ ಮಾಸ್ಟರ್ಗಳು, ಶಿಕ್ಷಕರು ಬಹಳ ಎಚ್ಚರಿಕೆಯಿಂದ ನೋಡ್ಕೊ. ಹಾಗಂತ ಗಲಾಟೆ ಮಾಡಿ ಅಂತ ಹೇಳಲ್ಲ, ನಾವು ಮೊದಲೇ ಪ್ರತಿಜ್ಞೆ ಮಾಡಿರ್ತೀವಿ, ಯಾರು ನಾವು ಅಲ್ಲಿ ತೀರ್ಪುಗಾರ ಭದ್ರಾಗಿರ್ತೀವಿ ಅಂತ. ಆ ತೀರ್ಪುಗಾರರು ಪ್ರಾಮಾಣಿಕ ನಡ್ಕೊಳ್ಳೋದಂತದನ್ನ ನೋಡ್ಕೋಬೇಕಾಗ್ತದೆ. ಹಾಗಾಗಿ ಚೆನ್ನಾಗಿ ಆಡಿ, ಯಾಕಂದ್ರೆ ನಮ್ಮ ಜಿಲ್ಲೆ ಎಲ್ಲ ಕ್ರೀಡೆ ಜನಪದ ಎಲ್ಲಕ್ಕೂ ಹೆಸರಾದಂಥದ್ದು. ಹಾಗೆ ನೀವು ವಿಭಾಗ ಮಟ್ಟದಲ್ಲಿ ಜಯಶೀಲರಾಗಿ ನಮ್ಮ ಜಿಲ್ಲೆಗೆ, ನಿಮ್ಮ ತಾಲೂಕಿಗೆ, ನಿಮ್ಮ ಸ್ಕೂಲ್ಗಳ ಕೀರ್ತಿಯನ್ನು ತರುವಂಥದ್ದಾಗಲಿ ಅಂತ.
ಚಾಮರಾಜನಗರ ತಾಲೂಕು ಬೇಡರಪುರ ಗ್ರಾಮದ ಇಂಜಿನಿಯರಿಂಗ್ ಕಾಲೇಜಿನ ಆವರಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಡಿ. ದೇವರಾಜ್ ಅರಸು ಸಾರ್ವಜನಿಕ ಮಾದರಿ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯ ಕಟ್ಟಡವನ್ನು ಉದ್ಘಾಟಿಸಲಾಯಿತು. ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅವರು ಟೇಪ್ ಕತ್ತರಿಸುವ ಮೂಲಕ ನೂತನ 3.75 ಕೋಟಿ ರೂಗಳ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ವಿದ್ಯಾರ್ಥಿ ನಿಲಯ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಉರ್ಫ್ ಮುನ್ನಾ, ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷ ಎಚ್.ವಿ. ಚಂದ್ರು, ಬದನಗುಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಲ್ಲೇಶ್, ಬೇಡರಪುರ ಗ್ರಾಮ ಪಂಚಾಯತ್ ಸದಸ್ಯ ರವಿ, ಜಿಲ್ಲಾ ಹಿಂದುಳಿದ ವರ್ಗಗಳ ಇಲಾಖೆಯ ಅಧಿಕಾರಿ ವಿಶ್ವನಾಥ್, ತಾಲೂಕ್ ಪಂಚಾಯತ್ ಇಒ ಗಿರಿಧರ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಮುಖ್ಯವಾಗಿ ಈ ಒಂದು ಟೈಮ್ ಇದೆಯಲ್ಲ, ಇದನ್ನು ನಾವೆಲ್ಲರೂ ವ್ಯರ್ಥ ಮಾಡ್ಕೊಂಡ್ರೆ ಯಾವತ್ತು ತಿರುಗಿ ನೋಡ್ರೆ ಅದು ಯಾವತ್ತಿಗೂ ಸಿಗಲ್ಲ. ಅದಕ್ಕೆ ನಾ ಕೆಲವ್ರಿಗೆ ಹೇಳಿದೆ, ನೀವು ನಮ್ಮಂತ ಆಗ್ಬೋದು, ನಾವು ನಿಮ್ಮಂತ ಆಗಕ್ಕೆ ಸಾಧ್ಯನೇ ಇಲ್ಲ. ನಾವು ಹೊರ್ಟೋಗಿದ್ದೀವಿ ಮುಂದೆ, ನಾವು ನಾಗ ಮುಂದೆ ಓಡ್ಬಿಟ್ಟಿದ್ದೀವಿ, ನೀವು ಹಿಂದೆ ಓಡ್ತಾ ಇದ್ದೀರಿ. ಓಡುವಾಗ ಎಡರದೆ ಓಡಿದ್ರೆ ಖಂಡಿತವಾಗಿ ಗುರಿ ಮುಟ್ಬೋದು. ಎಲ್ಲರೂ ಎರಡಿ ಬಿದ್ದರೆ ನೀವು ಗುರಿ ಮುಟ್ಟಕ್ಕಂತೂ ಆಗೋದೇ ಇಲ್ಲ. ಅದಕ್ಕೆ ಗುರು ಇರಬೇಕು, ಗುರಿ ಇರಬೇಕು, ಮತ್ತು ತಂದೆಯಾದಂಥ ಬದ್ಧತೆ ಇರಬೇಕು. ಇದನ್ನು ಮಾಡಿ ತಾವೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳ ಒಳ್ಳೆಯ ತಮ್ಮ ಯಶಸ್ಸನ್ನು ಕಾಣೋ ಮುಖಾಂತರ ತಾವು ತಮ್ಮ ಬಾಳನ್ನು ಹಸನಾಗಿಸ್ಕೊಳ್ಳಿ. ನಿಮ್ಮ ತಂದೆ ತಾಯಿಗೆ, ನಿಮಗೆ ಗುರುಹಿರಿಯರಿಗೆ ಕೀರ್ತಿಯನ್ನು ತರುವಂಥ ಕೆಲಸ ಆಗಲಿ. ಮತ್ತು ಓನ್ಲಿ ಬಿಲ್ಡಿಂಗ್ ಅಷ್ಟೇ ಇದು. ಇನ್ನೂ ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಕಡಿಮೆ ಇನ್ನೂ 2 ಕೋಟಿ ಮೇಲೆ ಬೇಕಾಗ್ತದೆ. ಒಂದು ಅಂದಾಜು ಇದು ಪೂರ್ಣ ಫುಲ್ಫಿಲ್ ಆಗಬೇಕು ಅಂದರೆ 7 ಕೋಟಿ ಬೇಕು ಇದಕ್ಕೆ. ಆ ಥರನೇ ಇದಿರೋದು. ಅದನ್ನು ಹೇಳಿದ್ನಲ್ಲ, ಈಗ ಇವತ್ತು ಬರೀ ಉದ್ಘಾಟನೆ ಮಾಡಿದ್ದೀವಿ. ಅವರಿಗೆಲ್ಲ ಬೇಕಾದಂಥ ಹಾಸಿಗೆ, ಎಲ್ಲ ಸೌಲಭ್ಯಗಳನ್ನ ಕೊಡಬೇಕು. ಮತ್ತು ಅಡುಗೆ ಎಲ್ಲ ಇದೆ. ಅವೆಲ್ಲ ಖಂಡಿತವಾಗಿ ಆದಷ್ಟು ಬೇಗ ಮಾಡ್ಕೊಳ್ತಾ ವ್ಯವಸ್ಥೆನ ಮಾಡ್ತೀವಿ.